ಮಗಳನ್ನ ನೋಡೋದಕ್ಕೆ ಬಂದಿದ್ದ ತಂದೆಯನ್ನೇ ಕೊಂದ ಪ್ರಿಯಕರ. ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಬೆಳ್ಳಾವರ ಗ್ರಾಮದಲ್ಲಿ ಈ ಘಟನೆ ನಡೆದಿರೋದು. ಹಾಸನದ ಬಿಕ್ಕೋಡು ಗ್ರಾಮದ 46 ವರ್ಷದ ಅನಿಲ್ ಮೃತ ದುರ್ದೈವಿ. ಬೆಳ್ಳಾವರದ ರಾಜೇಶ್ ಆತನ ಕುಟುಂಬದ ವಿರುದ್ಧ ಈಗ ಕೊಲೆಯ ಆರೋಪ. 6 ತಿಂಗಳ ಹಿಂದೆ ಬಿಕ್ಕೋಡು ಗ್ರಾಮದಿಂದ ಕಾಣೆಯಾಗಿದ್ದ ಅನಿಲ್ ಪುತ್ರಿ, ಅಪ್ರಾಪ್ತಿಯಾಗಿದ್ದ ಅನಿಲ್ನ ಮಗಳನ್ನ ಕರೆದೊಯ್ದ ರಾಜೇಶ್. ಇದೀಗ 18 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಬೆಳ್ಳಾವರಕ್ಕೆ ಕರೆತಂದಿದ್ದ ರಾಜೇಶ್ ಮಗಳು ಬಂದ ವಿಚಾರ ತಿಳಿದು ಮಾತನಾಡಿಸೋದಕ್ಕೆ ಅಂತ ಹೋದಾಗ ಈ ದಾಳಿ ಮಾಡಲಾಗಿದೆ. 6-7 ಬಾರಿ ಅನಿಲ್ಗೆ ಚಾಕುವಿನಿಂದ ಎರ್ದಿದ್ದ ರಾಜೇಶ್ನ ಅಣ್ಣ ಹಾಗೂ ಅನಿಲ್ ಪುತ್ರಿ ವಿರುದ್ಧವೂ ಕೂಡ ಇದೀಗ ಕೊಲೆ ಆರೋಪ. ಹಾಸನದ ಅರೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಇಂಥ ಘಟನೆಗಳನ್ನ ನೋಡಿದಾಗ ನಿಜವಾಗ್ಲೂ ಇಂಥ ಮಕ್ಕಳು ಯಾಕಾದ್ರೂ ಹುಟ್ಟಿದ್ರು ಅಂತ ಅನ್ಸಕ್ ಶುರು ಆಗ್ಬಿಡುತ್ತೆ ತಂದೆ ತಾಯಿ ಆದವರಿಗೆ. ಪ್ರತಿಯೊಬ್ಬ ಪೋಷಕರಿಗೂ ಈ ಪ್ರಶ್ನೆ ಹುಟ್ಟೇ ಹುಟ್ಟುತ್ತೆ. ಯಾಕಂದ್ರೆ ಈ ಪ್ರೀತಿಯ ಅಮಲಲ್ಲಿ ತೇಲ್ತಾ ಇದ್ದಾಗ ಹೆತ್ತೋರು ಯಾರು, ತಂದೆ ಯಾರು, ತಾಯಿ ಯಾರು, ಅವರ ತ್ಯಾಗ ಏನು, ಇದ್ಯಾವುದು ಅರ್ಥನೇ ಆಗಲ್ಲ ಅಂತ ಕಾಣಿಸುತ್ತೆ ಮೋಸ್ಟ್ಲಿ. ಒಂದು ವರ್ಷದ ಹಿಂದೆ ರಾಜೇಶ್ ಹಾಗೂ ಅನಿಲ್ ಪುತ್ರಿಗೂ ಮದುವೆ ಮಾತುಕತೆ ಆಗಿತ್ತಂತೆ. ಈ 18 ವರ್ಷ ತುಂಬಿರ್ಲಿಲ್ಲ, ಆ ಕಾರಣಕ್ಕಾಗಿ 18 ವರ್ಷ ಆದ್ಮೇಲೆ ಮದುವೆ ಬಗ್ಗೆ ಮಾತನಾಡಿತ್ತಂತೆ ಈ ಕುಟುಂಬಗಳು. ಬಳಿಕ ರಾಜೇಶ್ ನಡವಳಿಕೆ ಸರಿ ಇಲ್ಲ ಅಂತ ಮದುವೆಗೆ ಹಿಂದೆ ಇಟ್ಟು ಹಾಕಿದ್ರು. ಮದುವೆಗೆ ತಂದೆ ನಿರಾಕರಿಸಿದ್ರಿಂದ ಅಪ್ರಾಪ್ತಿಯನ್ನ ಕರೆದೊಯ್ದ ರಾಜೇಶ್. ಈ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ಪ್ರಕರಣ ಕೂಡ ದಾಖಲಿಸಿದ್ರು ಅನಿಲ್. ಇದೀಗ ಯುವತಿಗೆ 18 ವರ್ಷ ತುಂಬಿದ ಬಳಿಕ ಊರಿಗೆ ಕರೆತಂದಿದ್ದ ರಾಜೇಶ್ ಮಗಳನ್ನ ಮಾತನಾಡಿಸೋದಕ್ಕೆ ಹೋದಾಗ ಚಾಕುವಿನಿಂದ ಭೀಕರವಾಗಿ ದಾಳಿ ಮಾಡಲಾಗಿದೆ. ಜನವರಿ 15ರಂದು ಅನಿಲ್ ಮೇಲೆ ದಾಳಿಯನ್ನ ಮಾಡಿದ್ದ ರಾಜೇಶ್ ನಿನ್ನೆ ಮಂಗಳೂರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಅನಿಲ್ ಸಾವನ್ನಪ್ಪಿರೋದು. ಒಬ್ಬ ತಂದೆ ತಾಯಿ ಆದವರಿಗೆ ತಮ್ಮ ಮಗಳನ್ನ ಯಾರಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಯೋಚನೆ ಮಾಡೋಷ್ಟು ಅಧಿಕಾರ ಇಲ್ಲ ಅಂತ ಅಂದ್ಮೇಲೆ ಮತ್ತೆ ಜನ್ಮ ಯಾಕೆ ಕೊಡ್ಬೇಕು ಅಂತ ಅನ್ಸುತ್ತೆ ಅಲ್ವಾ? ಇದರಲ್ಲಿ ಆ ತಂದೆಯ ತಪ್ಪಾದ್ರೂ ಏನಿದೆ, ತನ್ನ ಮಗಳು ತನ್ನ ಕಣ್ಮುಂದೆ ಚೆನ್ನಾಗಿರ್ಲಿ ಅನ್ನೋ ಕಾರಣ ಅಷ್ಟೇ ಅಲ್ವಾ? ಇನ್ನು ಆಕೆಯ ಸಪೋರ್ಟ್ ಕೂಡ ಇದೆ ಈ ಒಂದು ಮರ್ಡರ್ಗೆ ಅಂತ ಆರೋಪಿಸ್ತಾ ಇದ್ದಾನೆ. ಈ ಆರೋಪ ಏನಾದ್ರೂ ನಿಜವೇ ಆಗಿದ್ರೆ ಅಂತ ಒಬ್ಳು ಮಗಳು ಯಾರಿಗೂ ಹುಟ್ಟೋದೇ ಬೇಡ. ಈ ಥರದೊಂದು ಮನಸ್ಥಿತಿ ಇರುವಂಥವ್ರು ನಿಜವಾಗ್ಲೂ ಇದು ಬೇಸರದ ಸಂಗತಿ. ಏನು ಮಾಡದ ತಪ್ಪಿಗೆ ಇವತ್ತು ಕೊಲೆ ಆಗಿದೆ. ಏನ್ ಮಾಡ್ತಾರೆ ಈಗ ಅವ್ರ ಕುಟುಂಬಸ್ಥರು? ಎಲ್ಲಿಗೆ ಹೋಗ್ತಾರೆ? ಯಾರ ಜವಾಬ್ದಾರಿ? ಯಾರು ಹೊಣೆ ಹೊತ್ಕೊಳ್ತಾರೆ? ಅವ್ರ ಮನೆಯ ನಿರ್ವಹಣೆ ಮಾಡೋದು ಯಾರು? ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿರ್ಬೇಕು. ತನಿಖೆ ಹೇಗೆ ನಡೀತಾ ಇದೆ, ಏನ್ ಆಕ್ಷನ್ಸ್ ತೆಗೆದುಕೊಂಡಿದ್ದಾರೆ ಮಾಹಿತಿ ಸಿಗಬೇಕು. ಅಪ್ರಾಪ್ತ ಹುಡುಗಿಯನ್ನ ಈತ ಕರ್ಕೊಂಡು ಹೋಗಿದ್ದು ಮೊದಲ ತಪ್ಪು, ಒದ್ ಒಳಗೆ ಹಾಕ್ಬೋದು ಈ ಸಂದರ್ಭದಲ್ಲೂ ಕೂಡ.
ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಈ ಪ್ರಕರಣದ ಹಿನ್ನೆಲೆ ಸದ್ಯ ತನಿಖೆ ಏನಾದರೂ ನಡೀತಾ ಇದೆಯಾ? ಯಾರನ್ನಾದ್ರು ಅರೆಸ್ಟ್ ಮಾಡಿದ್ದಾರಾ?
ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಬೆಳ್ಳಾವರ ಗ್ರಾಮದಲ್ಲಿ ಕೂಡ ಘಟನೆ ನಡೆದಿರುವಂತದ್ದು. ಕಳೆದ 3-4 ದಿನಗಳ ಹಿಂದೆ ಈ ತರದ ಒಂದು ಘಟನೆ ನಡೆದಿರುವಂತದ್ದು. ಏನು ನಾಪತ್ತೆಯಾಗಿದ್ದಂತಹ ಮಗಳನ್ನ ಪ್ರಿಯಕರನ ಮನೆಯಲ್ಲಿ ಕಾಣಲು ಹೋಗಿದ್ದಂತಹ ತಂದೆಯ ಮೇಲೆ ಚಾಕು ಇರಿತ ಆಗಿರ್ತದೆ. ಆತನನ್ನ ತಕ್ಷಣ ಮಂಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗುತ್ತೆ. ಅನಿಲ್ ಎಂಬುವ ವ್ಯಕ್ತಿಯನ್ನ ದಾಖಲು ಮಾಡಲಾಗುತ್ತೆ. ಆದ್ರೆ ಅದೃಷ್ಟವಶಾತ್ ಏನು ಆತ ಮೃತಪಟ್ಟಿರುವಂತದ್ದು ಈಗಾಗಲೇ ಬೆಳಕಿಗೆ ಬಂದಿದೆ. ಬೇಲೂರು ಅರೆಹಳ್ಳಿಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿರುವಂತದ್ದು. ಯಾಕಂದ್ರೆ ಈ ಹಿಂದೆ ಆಕೆ ಏನು ಆತನ ಅನಿಲ್ ಮಗಳು ಏನಿದ್ದಾಳೆ, ಅಪ್ರಾಪ್ತ ವಯಸ್ಸಿನಲ್ಲಿದ್ದಂತಹ ಸಂದರ್ಭದಲ್ಲಿ ಬೇರೊಬ್ಬನನ್ನ ಪ್ರೀತಿ ಮಾಡ್ತಾ ಇರ್ತಾಳೆ. ಮತ್ತೆ ಈಕೆ ಪ್ರಿಯಕರನ ಜೊತೆ ಹೋಗಿರುವಂತದ್ದು. ಇದನ್ನ ಪ್ರಶ್ನೆ ಮಾಡಿದಂತಹ ತಂದೆ, ಅಂದ್ರೆ ಆಕೆಯನ್ನು ವಾಪಸ್ ಕರ್ಕೊಂಡು ಬರ್ಲಿಕ್ಕೆ ಹೋದಂತಹ ತಂದೆ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು. ಹಲ್ಲೆ ಆಗಿ ಆತ ಚಾಕು ಇರಿತದಿಂದ ಈಗಾಗ್ಲೇ ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ಸಂಬಂಧಪಟ್ಟ ಹಾಗೆ ಬೇಲೂರು ತಾಲೂಕಿನ ಅರೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಮಂಗಳೂರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಂತಹ ಅನಿಲ್ ಎಂಬುವ ವ್ಯಕ್ತಿ ಈಗಾಗ್ಲೇ ಸಾವನ್ನಪ್ಪಿದ್ದಾರೆ. ಅಂದ್ರೆ ಕಳೆದ ಒಂದು 6 ತಿಂಗಳ ಹಿಂದೆಲೂ ಕೂಡ ಈಕೆ ಕಾಣೆಯಾಗಿರ್ತಾಳೆ. ಜೊತೆಗೆ ಈಗ 18 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಬೆಳ್ಳಾವರದ ಮನೆಗೆ ಅನಿಲ್ ಪುತ್ರಿಯನ್ನ ಕರೆತಂದು ಒಂದು ರೀತಿ ರಾಜಿ ಪಂಚಾಯಿತಿಯನ್ನ ಕೂಡ ಮಾಡಿರ್ತಾರೆ. ನಂತರ ಏನು ಮಗಳು ಬಂದಿರ್ತಕ್ಕಂತಹ ವಿಚಾರ ಗೊತ್ತಾದಂತಹ ಸಂದರ್ಭದಲ್ಲಿ ಮಾತನಾಡಿಸಲು ಬಂದಾಗ ಈ ಚಾಕುವಿನಿಂದ ಇರಿತ ಆಗಿರ್ತಕ್ಕಂಥದ್ದು. ಈಗ ಸದ್ಯಕ್ಕೆ ಅನಿಲ್ ಎಂಬುವ ವ್ಯಕ್ತಿ ಕೂಡ ಈಗಾಗಲೇ ಮೃತಪಟ್ಟಿರುವಂತದ್ದು.
Thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.